ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಅರಣ್ಯ ಇಲಾಖೆಯಲ್ಲಿ ನೇಮಕಾತಿ ನಡೀತಾ ಇದೆ. ಇಲ್ಲಿ ಕ್ಲಾರ್ಕು ಮತ್ತು ಸೂಪರಿಂಟೆಂಡೆಂಟ್ ಹುದ್ದೆಗಳನ್ನು ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳೆಯರು ಅಪ್ಲೈ ಮಾಡ್ಬೋದು. ವೇತನ ಬಂದ್ಬಿಟ್ಟು 35,000 ರೂಪಾಯಿವರೆಗೆ ಸ್ಯಾಲರಿ ಇರುತ್ತೆ. ನಿಮಗೆ ಈ ವಿಡಿಯೋದಲ್ಲಿ ಇಲ್ಲಿ ವಿದ್ಯಾರ್ಹತೆ, ವಯೋಮಿತಿ, ವೇತನ, ಅರ್ಜಿ ಶುಲ್ಕ, ಆಮೇಲೆ ಅಪ್ಲೈ ಮಾಡೋದು ಹೇಗೆ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ಣ ತಗೊಂಡು ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಭಾರತ ಸರ್ಕಾರದ ಅರಣ್ಯ ಸಮೀಕ್ಷೆ ಇಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಅಂದರೆ ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾದಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಇಲ್ಲಿ ಎಷ್ಟು ಹುದ್ದೆಗಳನ್ನು ಕರೆದಿದ್ದಾರೆ ಏನು ಅಂತ ನಿಮಗೆ ಈ ವಿಡಿಯೋದಲ್ಲಿ ನೋಡೋಣ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಒಂದು ಹೊಸದಾದಂಥ ಒಂದು ನೋಟಿಫಿಕೇಶನ್ ಬಿಡುಗಡೆ ಮಾಡಿದ್ದಾರೆ. ಅದನ್ನು ನಿಮಗೆ ನೋಡ್ತೀನಿ, ತೋರಿಸ್ತೀವಿ ಯಾವ ರೀತಿ ಇದೆ ಅಂತ. ಆ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅದರ ಮಾಹಿತಿ ಕೊಟ್ಟಿದ್ದಾರೆ, ಏನೇ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಷಿಯಲ್ ಅಂತ ನೋಟಿಫಿಕೇಶನ್ ಆಗಿದೆ. ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಆಗಿರುತ್ತದೆ. ಅಂದರೆ Minister of Environment, Forest and Climate Change ಅಂತ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ. ಇದು ಪ್ರಕಟವಾದ ದಿನಾಂಕ 14 ಫೆಬ್ರವರಿ 2024ನೇ ತಾರೀಕು ಮಾಹಿತಿ ಪ್ರಕಟವಾಗಿದೆ. ಇಲ್ಲಿ ಅಡ್ವರ್ಟೈಸ್ ನಂಬರ್ ಕೊಟ್ಟಿದ್ದಾರೆ. ಇಲ್ಲಿ ಗ್ರೂಪ್ ನೋಡಿ, Government General Central Service Group B non gazetted and General Central Group C ಹುದ್ದೆಗಳಂತ ಕೊಟ್ಟಿದ್ದಾರೆ. ಇಲ್ಲಿ Minister of for Deputation in Forest Survey of India ಅಂತ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ application are invited for filling following the vacancy post of Forest Survey of India ಅಂತ ಕೊಟ್ಟಿದ್ದಾರೆ. ಅಂದರೆ ಅರಣ್ಯ ಇಲಾಖೆ ನೇಮಕಾತಿಯಾಗಿದೆ. ಇಲ್ಲಿ ಯಾವ್ಯಾವ ರೀತಿಯಲ್ಲಿ ಇರ್ತಕ್ಕಂಥ ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಇಲ್ಲಿ ನೇಮ್ ಆಫ್ ಪೋಸ್ಟು, ವೇಕೆನ್ಸಿ ಎಷ್ಟಿವೆ ಅಂತ, ಪೇಮೆಂಟ್ ಎಷ್ಟಿದೆ ಅಂತ, ಪ್ಲೇಸ್ ಆಫ್ ಪೋಸ್ಟಿಂಗ್ ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಸೂಪರಿಂಟೆಂಡೆಂಟ್ ಹುದ್ದೆಗಳು ಟೋಟಲಾಗಿ 10 ಹುದ್ದೆ ಖಾಲಿವೆ. ಇದು ಪೇಮೆಂಟ್ ಬಂದ್ಬಿಟ್ಟು ಲೆವೆಲ್ 6 2 ಪೇ ಅಂತ ಕೊಟ್ಟಿದ್ದಾರೆ. ಅಂದರೆ 35,400ರಿಂದ 1,12,400 ರೂಪಾಯಿ ಪರ್ ಮಂತ್ಸಲ್ಲಿರುತ್ತೆ. ಇನ್ನು ವರ್ಕಿಂಗ್ ಪ್ಲೇಸ್ ಬಂದ್ಬಿಟ್ಟು ಡೆಹ್ರಾಡೂನು, ಆಮೇಲೆ ನಾಗ್ಪುರ, ಸಿಮ್ಲಾ, ಕೋಲ್ಕತ್ತಾ, ನಾಗ್ಪುರ ಇದೆ. ಇಲ್ಲಿ ಕರ್ನಾಟಕದಲ್ಲಿ ಕೂಡ ಹುದ್ದೆ ಖಾಲಿವೆ, ಹೇಳ್ತೀನಿ ಎಲ್ಲಿದೆ ಅಂತ. ಆಮೇಲೆ ಡ್ರಾಫ್ಟ್ಸ್‌ಮನ್ ಹುದ್ದೆ ಕೂಡ ಕೊಟ್ಟಿದ್ದಾರೆ. ಒಂದು ಹುದ್ದೆ ಪೋಸ್ಟ್, ಒಂದು ಪೋಸ್ಟ್ ಇರ್ತದೆ. ಇದಕ್ಕೆ 35,400ರಿಂದ 1,12,000 ರೂಪಾಯಿ ಪರ್ ಮಂತ್ಸಲ್ಲಿರುತ್ತೆ. ಇದು ನಾಗ್ಪುರದಲ್ಲಿರ್ತಕ್ಕಂಥ ಒಂದು ಪೋಸ್ಟ್ ಆಗಿರ್ತದೆ. ಇನ್ನು ಸ್ಟೆನೋಗ್ರಾಫರ್ ಗ್ರೇಡ್ 1 ಟೋಟಲಾಗಿ 5 ಹುದ್ದೆ ಖಾಲಿವೆ ಇಲ್ಲಿ. ಇವರಿಗೆ ಪೇಮೆಂಟ್ ಬಂದ್ಬಿಟ್ಟು 35,400ರಿಂದ 1,12,000 ಸೇಮ್ ಸ್ಯಾಲರಿ ಇರುತ್ತದೆ. ಈ ಎಲ್ಲಿ ಹುದ್ದೆ ಖಾಲಿವೆ ಅಂದರೆ ನಾಗ್ಪುರದಲ್ಲಿ ಒಂದಿದೆ, ಬೆಂಗಳೂರನ್ನು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿರ್ತಕ್ಕಂಥ 2 ಪೋಸ್ಟ್ ಖಾಲಿವೆ ಇಲ್ಲಿ, ಕೋಲ್ಕತ್ತಾದಲ್ಲಿ ಕೂಡ ಎರಡಿವೆ. ಎಲ್ಲಿ ಬೇಕಾದಲ್ಲಿ ನೀವು ಅಪ್ಲೈ ಮಾಡ್ಬೋದು. ಆಮೇಲೆ ಅಪ್ಪರ್ ಡಿವಿಷನ್ ಕ್ಲರ್ಕ್, ಇವು ಕ್ಲರ್ಕ್ ಹುದ್ದೆಗಳಾಗಿವೆ. ಟೋಟಲಾಗಿ 3 ಪೋಸ್ಟ್ ಖಾಲಿವೆ ಕ್ಲರ್ಕ್ ಹುದ್ದೆಯಲ್ಲಿ. ಸ್ಯಾಲ್ರಿ ಬಂದ್ಬಿಟ್ಟು 25,500ರಿಂದ 81,100 ರೂಪಾಯಿ ಇರುತ್ತೆ. ಇದು ಡೆಹ್ರಾಡೂನ್ದಲ್ಲಿ 2 ಪೋಸ್ಟ್ ಖಾಲಿವೆ. ಆಮೇಲೆ ಕೋಲ್ಕತ್ತಾದಲ್ಲಿ ಒಂದು ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಇದು ವೇಕೆನ್ಸಿ ಡೀಟೇಲ್ಸ್ ಆಗಿದೆ ಎಷ್ಟು.
ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ, ನೀವು ಇಲ್ಲಿಂದ ಅರ್ಜಿ ಸಲ್ಲಿಸಬೇಕು. ಇಲ್ಲಿ ಕೆಳಗಡೆ ಹುದ್ದೆ ವೈಸು ಡೀಟೇಲ್ಸ್ ಕೊಟ್ಟಿದ್ದಾರೆ ನೋಡಿ. ಸೂಪರಿಂಟೆಂಡೆಂಟ್ ಪೋಸ್ಟ್ ಗ್ರೂಪ್ ಬಿ ಅಂತ ಕೊಟ್ಟಿದ್ದಾರೆ. 35,400ರಿಂದ 1,12,400 ಸ್ಯಾಲರಿ ಕೊಟ್ಟಿದ್ದಾರೆ. ಇಲ್ಲಿ ನೇಮ್ ಆಫ್ ಪೋಸ್ಟ್ ಬಂದ್ಬಿಟ್ಟು ಸೂಪರಿಂಟೆಂಡೆಂಟ್ ಗ್ರೂಪ್ ಬಿ ಹುದ್ದೆಗಳಾಗಿದೆ. ಸ್ಕೇಲ್ ಲೆವೆಲ್ ಕೊಟ್ಟಿದ್ದಾರೆ, ಇದು ಸಾರಿ ಸ್ಕೇಲ್ ಪೇ ಕೊಟ್ಟಿದ್ದಾರೆ. ಲೆವೆಲ್ 6 ಅಂತ ಕೊಟ್ಟಿದ್ದಾರೆ. ಮ್ಯಾಟ್ರಿಕ್ಸ್ 35,400 to 1,12,400 ಕೊಟ್ಟಿದ್ದಾರೆ. ನಂಬರ್ ಆಫ್ ಪೋಸ್ಟು 10 ಪೋಸ್ಟ್ ಅಂತ ಕೊಟ್ಟಿದ್ದಾರೆ. Method of recruitment by transfer on deputation, ಈ ಮೂಲಕ ಆಯ್ಕೆ ಇದು ನೇಮಕಾತಿ ಇರುತ್ತದೆ. ಇಲ್ಲಿ ಹುದ್ದೆ ಸಂಬಂಧಪಟ್ಟಂತೆ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಯೂನಿಯನ್ ಅಡ್ರೆಸ್ ಕೊಟ್ಟಿದ್ದಾರೆ. ಆಮೇಲೆ ಹೋಲ್ಡಿಂಗ್ ಅನುಸಾರ ಅರ್ಜಿ ಸಲ್ಲಿಸಬೇಕಾದ್ರೆ ಅರ್ಹತೆ ಏನು ಬೇಕು ಅದನ್ನು ಇಲ್ಲಿ ಕೊಟ್ಟಿದ್ದಾರೆ. ನೀವು ಇದನ್ನು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಯಾವ ರೀತಿ ಎಕ್ಸ್ಪೀರಿಯನ್ಸು ಎಲ್ಲವನ್ನು ಕೂಡ ಕೊಟ್ಟಿದ್ದಾರೆ, ಅದು ನೋಡ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಆಮೇಲೆ ಪೀರಿಯಡ್ ಆಫ್ ಡೆಪ್ಯುಟೇಷನ್, ಇದು ಎಷ್ಟು ವರ್ಷ ಇದೆ ಅಂದರೆ ಇಲ್ಲಿ ಡೆಪ್ಯುಟೇಷನ್ ಮೇಲೆ ಇರ್ತಕ್ಕಂಥ ನೇಮಕಾತಿ ಇರೋದ್ರಿಂದ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಏಜ್ ಬಂದ್ಬಿಟ್ಟು 56 ವರ್ಷದವರೆಗೂ ಕೊಟ್ಟಿದ್ದಾರೆ. ಅಟೋ ಇದ್ದರೆ ಅಪ್ಲೈ ಮಾಡ್ಬೋದು. ಇದನ್ನು ಎಲ್ಲ ಒಂದು ಸರಿ ಓದ್ಕೊಳ್ಳಿ. ಆಮೇಲೆ place of number of vacancy, ಇಲ್ಲಿ ಡೆಹ್ರಾಡೂನ್ದಲ್ಲಿ 3, ನಾಗ್ಪುರದಲ್ಲಿ 3, ಸಿಮ್ಲಾದಲ್ಲಿ 1, ಕೋಲ್ಕತ್ತಾದಲ್ಲಿ 3, ಈ ರೀತಿ ಟೋಟಲಾಗಿ ಇಲ್ಲಿ ಇಷ್ಟು ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗಿರ್ತದೆ. ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿಂದ ಕಳಿಸಬೇಕಾಗುತ್ತೆ. ನೋಡಿ, ಲೇಟೆಸ್ಟ್ 5 ಅಂತ ಕೊಟ್ಟಿಲ್ಲಿ ಏನು photo copies duly attested gazetted officers each page on the eligible and willing officers who can be separated in the event of the selection may be sent to Director General Forest Survey of India, post box number ಕೊಟ್ಟಿದ್ದಾರೆ. ಇಲ್ಲಿ Kulangar road, Dehradun 248195. Within 30 days ಒಳಗಡೆ ಪೋಸ್ಟ್ ಮೂಲಕ ನೀವು ಅಪ್ಲಿಕೇಶನ್ ಟು ಎಂಪ್ಲಾಯ್ಮೆಂಟ್ ನೋಟಿಸ್ ಮೂಲಕ ತಗೊಂಡು ಅರ್ಜಿ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇದು ಪ್ರತಿಯೊಂದು ಬೇರೆ ಬೇರೆ ಆಗಿರ್ತದೆ, ಈ ಅಡ್ರೆಸ್ ಆಗಿರ್ತದೆ, ಇಲ್ಲಿ ನೀವು ಕಳಿಸ್ಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ಡ್ರಾಫ್ಟ್ಸ್‌ಮನ್ ಬಿ ಗ್ರೂಪ್ ಹುದ್ದೆಗಳು ಕೂಡ ಇದು ಸೇಮ್ ಇರುತ್ತೆ. ಗ್ರೂಪ್ ಬಿ ಅಂತ ಈ ಸ್ಯಾಲ್ರಿ ಕೊಟ್ಟಿದ್ದಾರೆ, ಪೋಸ್ಟ್ ಕೊಟ್ಟಿದ್ದಾರೆ, ಇಲ್ಲಿ ಸ್ಯಾಲ್ರಿ ಮತ್ತು ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ, ಇಲ್ಲಿ ಡೆಪ್ಯುಟೇಷನ್ ಅಂತ ಕೊಟ್ಟಿದ್ದಾರೆ. ಇದನ್ನು ಸೇಮ್ ಇದೆ, ಎಲ್ಲ ಓದ್ಕೊಳ್ಳಿ. ಇಲ್ಲಿ ರೀಜನ ಬಂದ್ಬಿಟ್ಟು ನಾಗ್ಪುರಲ್ಲಿರ್ತಕ್ಕಂಥ ಒಂದು ಹುದ್ದೆ ಕೊಟ್ಟಿದ್ದಾರೆ. ಇದು ಕೂಡ ನೀವು ಅಡ್ರೆಸ್ಗೆ ಕೊಟ್ಟಿದ್ದಾರೆ. ಇದೇ ಅಡ್ರೆಸ್ಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಎಷ್ಟನೇ ತಾರೀಕು ಒಳಗಡೆ ನೀವು ಅರ್ಜಿಯನ್ನು ಕಳಿಸಬೇಕಾಗಿರ್ತದೆ. ಇದು ಎಲ್ಲವನ್ನು ಓದ್ಕೊಳ್ಳಿ. ಇಲ್ಲಿ ಪೋಸ್ಟ್ ಮೂಲಕ ಅರ್ಜಿ ಕಳಿಸಬೇಕಾಗಿರ್ತದೆ. ಹಾಗೂ ಇಲ್ಲಿ ಸ್ಟೆನೋಗ್ರಾಫರ್ ಗ್ರೇಡ್ 1 ಹುದ್ದೆ ಇದೆ, ಗ್ರೂಪ್ ಬಿ ಹುದ್ದೆ ಇದೆ, ಇದು ಕೂಡ ಸೇಮ್ ಇದೆ. ಪೋಸ್ಟ್ ಆಫ್ ಇಲ್ಲಿ 5 ಹುದ್ದೆ ಖಾಲಿವೆ. ಇಲ್ಲಿ ಸ್ಟೆನೋಗ್ರಾಫರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಡೀಟೇಲ್ಸ್ನ ಕೊಟ್ಟಿದ್ದಾರೆ, ಎಕ್ಸ್ಪೀರಿಯನ್ಸ್ ಬಗ್ಗೆ. 56 ವರ್ಷದವರೆಗೆ ಏಜ್ ಲಿಮಿಟ್ ಇದ್ದವರು ಅಪ್ಲೈ ಮಾಡ್ಬೋದು. ಇಲ್ಲಿ ನಾಗ್ಪುರ, ಬೆಂಗಳೂರು, ಕೋಲ್ಕತ್ತಾದಲ್ಲಿ ಹುದ್ದೆಗಳನ್ನು ಕೊಟ್ಟಿದ್ದಾರೆ ಎಲ್ಲಿವೆ ಅಂತ. ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಇಲ್ಲಿ ಇದು ಕೂಡ ಸೇಮ್ ಅಡ್ರೆಸ್ ಆಗಿರ್ತದೆ. ಇಲ್ಲಿ ನೀವು ಅಡ್ರೆಸ್ಸನ್ನು ಕಳಿಸಬೇಕಾಗಿರ್ತದೆ. ಡೆಹ್ರಾಡೂನ್ ಅಂತ ಕೊಟ್ಟಿದ್ದಾರೆ. ವಿತಿನ್ 30 ಡೇಸ್ ಅಂತೆ. ಈ ಅಡ್ರೆಸ್ಗೆ ಪೋಸ್ಟ್ ಮೂಲಕ ಇಲ್ಲಿ ಕೊಟ್ಟಿರ್ತಕ್ಕಂಥ ಡಾಕ್ಯುಮೆಂಟಲ್ಲಿ ನೋಡಿಕೊಂಡು ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸಬೇಕಾಗಿರ್ತದೆ.
Last one group C division clerk, sorry, upper division clerk, ಇದು ಸೇಮ್ ಆಗಿರುತ್ತದೆ. ಇದು ಪ್ರೊಸೆಸ್ ಎಲ್ಲವೂ ಸೇಮ್ ಆಗಿರುತ್ತದೆ. ಇಲ್ಲಿ ಏಜ್ ಕೊಟ್ಟಿದ್ದಾರೆ, ಸ್ಯಾಲ್ರಿ ಕೊಟ್ಟಿದ್ದಾರೆ, ಇಲ್ಲಿ ನಂಬರ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ, ಇಲ್ಲಿ ಕೆಳಗಡೆ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಇದೇ ಅಡ್ರೆಸ್ಗೆ ನೀವು ಪೋಸ್ಟ್ ಮೂಲಕ, ಅಂದರೆ ಅರ್ಜಿ ಸಲ್ಲಿಸದ ಅವರು ನೋಟಿಸ್ ಮಾಡಿದ 30 ದಿನಗಳಂದರೆ 14ನೇ ತಾರೀಕು ನೋಟಿಸ್ ಮಾಡಿದ್ದಾರೆ. ಈ ತಿಂಗಳ ನೆಕ್ಸ್ಟ್ ಬರೋ 13 ತಾರೀಕು ಒಳಗಡೆ ತಲುಪುವಂತೆ ನೀವು ಅರ್ಜಿಯನ್ನು ಕಳಿಸ್ಬೇಕಂತ ಕೊಟ್ಟಿದ್ದಾರೆ ಪೋಸ್ಟ್ ಮೂಲಕ. ಇದು ಇಷ್ಟು ಇನ್ಫಾರ್ಮೇಷನ್ ಆಗಿದೆ. ಈ PDF ಲಿಂಕನ್ನು ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ತಾವು ಅಲ್ಲಿಂದ ಒಂದ್ಸಾರಿ ಸರಿಯಾಗಿ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ನಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thanks for watching.